ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ಹಾಯ್ ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ನಾನಿವತ್ತು ಹೇಳಕೊಟ್ಟಿರೋ ಕತೆ ಏನಾದರೂ ನೀವು ಕೇಳಿಬಿಟ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ಅದಕ್ಕೂ ಮುಂಚೆ ಮಂಡ್ಯ ಜಿಲ್ಲೆ ಸಂಸದರಿಗೂ ಹಾಗೆ ನಾಗಮಂಗಲ ತಾಲೂಕಿನ ಎಮ್ ಎಲ್ ಎರವರಿಗೂ ಹಾಗೂ ದೇವಲಾಪುರ ಹೋಬಳಿ ಭೀಮನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೂ ಹಾಗೂ ಸದಸ್ಯರಿಗೂ ಹಾಗೆ ಭೀಮನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ನಾಡಲ್ಲುಟ್ಟಿರೋದು ನಮ್ಮ ಹೆಮ್ಮೆ. ಅದು ಮಂಡ್ಯ ಜಿಲ್ಲೆ ಅಂತ ನಾಡಲ್ಲುಟ್ಟಿರೋದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲೆ ಬೇರೊಂದು ಜಿಲ್ಲೆಗಳಿಗೆ ಮಾದರಿಯಾಗಿರಬೇಕು ಅನ್ನೋದು ನಮ್ಮ ಉದ್ದೇಶ. ಮಗ ಅದು ಹೆಂಗಾರ ಇರ್ಲಿಕ್ಕನಪ್ಪ, ನೇರವಾಗಿ ವಿಚಾರಕ್ಕೆ ಬಾರೋ, ಇದು ಯಾಕಪ್ಪ ರೋಡ್ನೇ ತೋರಿಸ್ತಾ ಇದ್ದೀರಿ ಅಂತ ನೀವೇನಾದರೂ ಕೇಳೋದಿತ್ತು ಅಂತಂದರೆ, ಇವತ್ತು ನನ್ನ ವಿಚಾರವೇ ರೋಡು. ರೋಡಿನ ಕುಶಲೋಪರಿಯನ್ನು ನಾನು ವಿಚಾರಿಸ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬಣ್ಣ ಹಚ್ಚಿದ್ದೀನಿ ರೋಡ್ಗೆ. ಏನಕ್ಕೆ ಅಂತಂದರೆ, ನಾನು ಸರಿಸುಮಾರು ಎರಡು ಸಾವಿರದ ಆರು ಎರಡು ಸಾವಿರದ ಏಳು, ಆಗ ನನಗೆ ಆರರಿಂದ ಏಳು ವರ್ಷ. ನಮ್ಮ ಮನೆ ದೇವರು ಬೆಂಡೆನಹಳ್ಳಿ ಕೃಷ್ಣಪ್ಪ. ನಮ್ಮೂರ್ಗೆ ಅವಾಗ ಒಂದು ಸಂಜೆ ಹೊತ್ತು ಒಂದು ಬಸ್ ಬರೋದು. ಆ ಬಸ್ ಹತ್ತಿ ಭೀಮ್ನಳ್ಳಿಲಿ ಹೋಗಿ ಇಳ್ಕೊಂಡು ಭೀಮ್ನಳ್ಳಿಯಿಂದ ಬೆಂಡೆನಹಳ್ಳಿವರೆಗೂ ನಡ್ಕೊಂಡು ಹೋಗೋ. ಈ ಭೀಮ್ನಳ್ಳಿಯಿಂದ ಬೆಂಡೆನಹಳ್ಳಿವರೆಗೆ ಹೋಗುವಂಥ ರಸ್ತೆ ಏನಿದೆ, ನಾನು ಎರಡು ಸಾವಿರದ ಆರರಲ್ಲಿ ಏನು ರೋಡ್ನ ನೋಡಿದ್ದೆ. ಇವಾಗ ನನ್ನ ವಯಸ್ಸು ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ. ರೋಡು ಏನು ಬದಲಾವಣೆಯೇ ಇಲ್ಲ, ಇದ್ದಂಗೆ ಅದೇ. ಅದೇ ರೀತಿ ಇವಾಗ ಏನು ನೋಡ್ತಾ ಇದ್ದೀರಾ ಈ ರೋಡು, ಈ ರೋಡು ನಮ್ಮೂರಿಂದ ಭೀಮನಹಳ್ಳಿಗೆ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥ ರಸ್ತೆ. ಈ ರೋಡಲ್ಲೂ ಅಷ್ಟೇ ಅಂಥ ಬದಲಾವಣೆ ಏನು ಅಂತ ನಾನು ಇದುವರೆಗೂ ಕಂಡಿಲ್ಲ. ರೋಡಿನ ವ್ಯವಸ್ಥೆ ಹಂಗಿರಲಿ. ಅದಕ್ಕೂ ಮುಂಚೆ ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ, ಕೇಳಿಸ್ಕೊಳ್ಳಿ. ನಾನು ಈ ಒಂದು ಲೋಕಸಭಾ ಎಲೆಕ್ಷನ್ ಆಗುವಾಗ ನಾನೊಂದು ವಿಡಿಯೋ ಮಾಡಿದ್ದೆ. ಕುಮಾರಣ್ಣ, ನೀವು ನಮ್ಮವರು, ನೀವು ಅಭಿವೃದ್ಧಿಯ ಅಧಿಕಾರರು, ಮಂಡ್ಯ ಜಿಲ್ಲೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀರಾ ಅಂತ ನಿಮ್ಮನ್ನೇ ದೇವರು ಅನ್ನೋ ರೀತಿಯಲ್ಲಿ ನಾನು ಮಾತಾಡಿದ್ದೆ. ಇವಾಗಲೂ ಹೋಗಿ ನೋಡಿ, ನನ್ನ ಅಕೌಂಟಲ್ಲಿ ವಿಡಿಯೋ ನಿಮಗೂ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನನ್ನ ಫ್ರೆಂಡು ಅವನು ಹಿಂಗೆ ಮಾತಾಡ್ತಾ ಇದ್ದ. ಅಂದರೆ ಅವನು ನನಗೆ ಆಪೋಸಿಟ್ಟು. ನಿಮ್ಮ ಗೌಡ್ರೆಲ್ಲ ಮಾಡಿದರು, ನಮ್ಮ ಚಲುವರಾಯಸ್ವಾಮಿ ಮಾಡ್ತಾರೆ ನೋಡ್ಲಾ ಅಭಿವೃದ್ಧಿಯ ಅಭಿವೃದ್ಧಿ ಅಧಿಕಾರರು ಅಂದರೆ ಚಲುವರಾಯಸ್ವಾಮಿ ಅಂತ ಹೇಳ್ದ. ಸರಿ, ಅವನಂದಂಗೆ ಚೆಲುವಣ್ಣನೂ ಅಧಿಕಾರಕ್ಕೆ ಬಂದರು, ನಾನು ಹೇಳ್ದಂಗೆ ಕುಮಾರಣ್ಣನೂ ಅಧಿಕಾರಕ್ಕೆ ಬಂದರು. ದಯವಿಟ್ಟು ಅಭಿಮಾನಿಗಳು ಬೇಸರ ಪಡ್ಕೋಬಾರ್ದು. ಇಲ್ಲಿ ಯಾವುದೇ ರೀತಿ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇಲ್ಲ. ಇದೊಂದು ಅಭಿವೃದ್ಧಿಯ ಪ್ರಶ್ನೆ. ಆ ಪ್ರಶ್ನೆ ಏನು ಅಂತಂದರೆ, ನಾನು ಅವನನ್ನು ಕೇಳಿದೆ, ಲವ್ ಸುರೇಶ್ ಗೌಡ್ರು ಏನೋ ಕೆಲಸ ಮಾಡ್ತಾ ಇರಲಿಲ್ಲ ಅಂದ್ಬಿಟ್ಟು ಚೆಲುವಣ್ಣನ ನೀವು ತಗೊಬಂದ್ರಿ. ನಾನು ಅವನಿಗೆ ಅಣ್ಕ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲ ಕಲ, ಇವಾಗ ತೋರಿಸ್ಲಾ ಚೆಲುವಣ್ಣನ ಅಭಿವೃದ್ಧಿ ಏನ್ಲ? ನಮ್ಮೂರು ರೋಡು ಅವತ್ತು ಹಿಂಗೆ ಇತ್ತು, ಇವತ್ತು ಹಂಗೆ ಇದೆ, ಏನ್ಲ ಅಭಿವೃದ್ಧಿ ಆಯಿತು? ಸುರೇಶ್ ಗೌಡ್ರಿಗೂ ಚೆಲುವರಾಯಸ್ವಾಮಿಗೂ ಏನ್ಲ ಡಿಫ್ರೆನ್ಸು ಅಂತ ಕೇಳಿದೆ. ಅವನ ಹತ್ರ ಉತ್ತರ ಇರಲಿಲ್ಲ. ಸೇಮ್ ಕ್ವಶನು ಅವ್ನು ನನಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭೆ ಎಲೆಕ್ಷನ್ ಆದಮೇಲೆ ಕೇಳ್ದೆ, ಲೇ ಅಲ್ಲ ಕಲ್ಲ ಕಂದ, ಈ ಕುಮಾರಣ್ಣವರು ಅಭಿವೃದ್ಧಿ ಅಧಿಕಾರ ಅಂದ್ಬಿಟ್ಟು ಅಷ್ಟುದ್ದ ವೀಡಿಯೋ ಮಾಡಿಕೊಂಡು ಭಾಷಣ ಬಿಗ್ದಿದ್ದಲ್ಲ, ಇವಾಗ ಹೇಳ ಆಯಿತು, ಸುಮಲತಾ ಮೇಡಮ್ಗೂ ಕುಮಾರಣ್ಣವ್ರಿಗೂ ಇರೋ ಡಿಫ್ರೆನ್ಸ್ ಏನಿಲ್ಲ, ನಿಮ್ಮೂರು ರೋಡ್ ಅವತ್ತೂ ಹಂಗೆ ಇತ್ತು, ಇವತ್ತು ಹಂಗೆ ಇದಲ್ಲ ಅಂತ ಅವನ ಕ್ವಶನ್ ಕೇಳ್ದ. ಉತ್ತರ ನನ್ನ ಹತ್ರನೂ ಇಲ್ಲ. ನಾ ಈ ಕತೆನ ಏನಕ್ಕೆ ಹೇಳ್ದೆ ಅಂತಂದರೆ, ಎಲೆಕ್ಷನ್ ಟೈಮಲ್ಲಿ ಹೌದು, ನನಗಿಷ್ಟ ಆಗಿರೋ ಅಭ್ಯರ್ಥಿನ ನಾನು ಗೆಲ್ಸೋಕೆ ಕೊಟ್ಟಾಡ್ತಿರ್ತಾನೆ, ನನ್ನ ಆಪೋಸಿಟಲ್ಲಿರೋರು ಅವ್ರಿಗಿಷ್ಟ ಆದ ಅಭ್ಯರ್ಥಿನ ಅವ್ರು ಗೆಲ್ಸೋಕೆ ಕೊಟ್ಟಾಡಿರ್ತಾರೆ. ಆ ಗೆಲ್ಸ ಆದ ನಂತರ ಅವರು ಮಾಡಬೇಕಾದ ಕರ್ತವ್ಯಗಳು, ಆ ಕರ್ತವ್ಯಗಳ ಬಗ್ಗೆ ಅವರು ಸ್ವಲ್ಪ ತಲೆ ಕೆಡಿಸ್ಕೋಬೇಕಾಗತ್ತೆ. ಎಷ್ಟೋ ಸಂದರ್ಭದಲ್ಲಿ ಇವಾಗ ಏನು ನೋಡ್ತಾ ಇದ್ದಾರೆ ಈ ಪ್ಲೇಸಲ್ಲಿ ನಮ್ಮೂರಲ್ಲಿ ಎಲೆಕ್ಷನ್ ಆದಾಗ ಗುದ್ದಾಟಗಳಾಡ್ತವೆ, ಹೊಡೆದಾಟಗಳಾಡ್ತೀವಿ. ಯಾರಿಗೋಸ್ಕರ? ನೀವು ಗೆಲ್ಲಿ ಅಂತ, ನಿಮ್ಮನ್ನ ಗೆಲ್ಸೋದಕ್ಕೋಸ್ಕರ. ನೀವು ಗೆದ್ದಾದ ನಂತರ ಮಾಡಬೇಕಾದ ಕರ್ತವ್ಯಗಳೇನಂತಂದರೆ, ದಯವಿಟ್ಟು ನಮಗೆ ದೊಡ್ಡ ದೊಡ್ಡ ತಂತ್ರಜ್ಞಾನಗಳನ್ನ ತಂದು ನಮ್ಮೂರನ್ನ ಅಭಿವೃದ್ಧಿ ಮಾಡಿ ಅಂತ ನಿಮ್ಮನ್ನು ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರು, ರಸ್ತೆ, ಬೀದಿ ದೀಪ, ಇಷ್ಟನ್ನಾದರೂ ನೀವು ನಮಗೆ ಸರಿಯಾಗಿ ಒದಗಿಸ್ಕೊಟ್ರೆ ನೀವು ಮುಂದಿನ ಸಲ ಬಂದು ಎಲೆಕ್ಷನಲ್ಲಿ ಕೈ ಚಾಚಿ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋ ಅವಶ್ಯಕತೆ ಬರೋದಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಪ್ರತಿಯೊಬ್ಬ ಪ್ರಜೆ ಕೂಡ ಪ್ರಜ್ಞಾವಂತನಿದ್ದಾನೆ, ವಿದ್ಯಾವಂತನಿದ್ದಾನೆ. ಅಭಿವೃದ್ಧಿ ಅವನ ಕಣ್ಣಿಗೆ ಕಾಣ್ತು ಅಂತ ಹೇಳಿದ್ರೆ ಅಭಿವೃದ್ಧಿ ಮಾಡಿದವ್ರನ್ನ ಖಂಡಿತವಾಗ್ಲೂ ಮುಂದಿನ ಎಲೆಕ್ಷನಲ್ಲಿ ನಾವು ಎಲೆಕ್ಷನ್ ಮತಗಟ್ಟೆ ಒಳಗಡೆ ಹೋಗುವಾಗ ಆ ವ್ಯಕ್ತಿಗೆ ನಮ್ಮ ಮತವನ್ನು ನೀಡ್ತೇವೆ. ಅದು ಬಿಟ್ಟು ನೀವು ಇದನ್ನೇ ಮುಂದುವರಿಸ್ತೀನಿ ಅಂತ ಹೇಳಿದ್ರೆ ಏನೂ ಮಾಡೋಕ್ಕಾಗಲ್ಲ. ಯಥಾ ರಾಜ ತಥಾ ಪ್ರಜೆ. ದಯವಿಟ್ಟು ವಿಡಿಯೋ ಮುಖಾಂತರ ಯಾರಿಗಾದ್ರೂ ಬೇಜಾರಾಗಿದ್ದರೆ ಅಥವಾ ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನನಗೆ ಗೊತ್ತಿರೋ ಹಾಗೆ ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ನಾನು ಯಾವುದೇ ರೀತಿ ವ್ಯಕ್ತಿ ಪರವಾಗಿ ಅಥವಾ ವ್ಯಕ್ತಿ ವಿರುದ್ಧ, ಪಕ್ಷ ಪರವಾಗಿ, ಪಕ್ಷದ ವಿರುದ್ಧ ಮಾತಾಡಿಲ್ಲ. ಇದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ನಮ್ಮ ಅಭಿವೃದ್ಧಿ ನಾವು ಕೇಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ನನಗೂ ಊರಿನ ಸವಾರಿ ಏನು ಬೇಕಾಗಿಲ್ಲ. ಆದರೂ ಇದು ಅಭಿವೃದ್ಧಿಯ ಮಾತು, ಇದು ವ್ಯಕ್ತಿತ್ವದ ಮಾತು. ವ್ಯಕ್ತಿತ್ವದ ಮಾತು ಅಂತ ಹೇಳಿದೆ. ಈ ವ್ಯಕ್ತಿತ್ವ ಮಾತು ಯಾರಿಗೆ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಪ್ರಜೆಗಳಿಗಲ್ಲ, ನಮ್ಮ ನಾಯಕರುಗಳಿಗೆ. ಏನಕ್ಕೆ ಅಂತಂದರೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಸಂಸದರಾಗಿ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರು, ಮಾಜಿ ಮುಖ್ಯಮಂತ್ರಿಗಳು, ಏನು ಕಡಿಮೆ ಮನುಷ್ಯರ? ಅದೇ ರೀತಿ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಸಚಿವರಾಗಿರ್ತಕ್ಕಂಥ ಎನ್ ಚೆಲುವರಾಯಸ್ವಾಮಿಯವರು, ಅವರೇನು ಕಡಿಮೆ ಮನುಷ್ಯರ? ಈ ಇಬ್ಬರು ದೈತ್ಯ ವ್ಯಕ್ತಿಗಳು ಕೈ ಜೋಡಿಸಿದ್ರೆ ನಮ್ಮ ನಾಗಮಂಗಲ ತಾಲೂಕು ಹಾಗೂ ಮಂಡ್ಯ ಜಿಲ್ಲೆಯನ್ನ ಮಾದರಿ ತಾಲೂಕು ಹಾಗೆ ಜಿಲ್ಲೆಯಾಗಿ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.